ನಮಸ್ಕಾರ ವೀಕ್ಷಕರೇ, ಗುರುಗ್ರಹವು ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೇಷ ರಾಶಿಯಿಂದ ವೃಷಭ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ತನಕ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಈ ನಡುವೆ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ಅದೇ ರಾಶಿಯಲ್ಲಿ ವಕ್ರಿಯಾಗ್ತಾರೆ. ಗುರು ಅಥವಾ ಯಾವುದೇ ಗ್ರಹ ನೇರ ಸಂಚರಿಸುವುದಕ್ಕೂ ಹಾಗೂ ವಕ್ರಿಯಾಗುವುದಕ್ಕೂ ಫಲಗಳಲ್ಲಿ ವ್ಯತ್ಯಾಸಗಳಾಗ್ತವೆ. ಯಾವುದೇ ಗ್ರಹ ವಕ್ರಿಯಾದಾಗ ತನ್ನ ಹಿಂದಿನ ರಾಶಿಯನ್ನು ನೋಡುವುದರಿಂದ ಶೇಕಡ ಐವತ್ತರಷ್ಟು ಫಲವನ್ನು ಹಿಂದಿನ ಮನೆಗೆ ಕೊಡ್ತಾರೆ. ಆದ್ದರಿಂದ ಗುರು ನೇರ ಸಂಚಾರದಲ್ಲಿರುವಾಗ ಹಾಗೂ ವಕ್ರಿಯಾದಾಗ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಗುರುವು ನಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, ಒಂಬತ್ತು ಹಾಗೂ ಹನ್ನೊಂದನೇ ರಾಶಿಗಳಲ್ಲಿ ಸಂಚಾರ ಮಾಡುವಾಗ ಶುಭ ಫಲವನ್ನು ಒಂದು, ಮೂರು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡನೇ ಮನೆಗಳಲ್ಲಿ ಅಶುಭ ಫಲವನ್ನು ಕೊಡ್ತಾರೆ ಅಂತ ಜ್ಯೋತಿಷ್ಯ ಹೇಳ್ತದೆ. ಹಾಗೆ ನಮ್ಮ ಅನುಭವವೂ ಕೂಡ. ಮಕರ ರಾಶಿ. ಮಕರ ರಾಶಿಯವರು ಕಳೆದ ಎರಡು ವರ್ಷಗಳಿಂದ ಸಾಡೆ ಸಾತಿಯಿಂದಾಗಿ ಹಾಗೂ ಗುರುವಿನ ಅನಾನುಕೂಲಕರ ಪರಿಸ್ಥಿತಿಯಿಂದಾಗಿ ಸಮಸ್ಯೆಗಳನ್ನು ಎದುರಿಸಿದ್ದೀರಿ. ಜೀವನದಲ್ಲಿ ಹಿನ್ನಡೆಯನ್ನು ಕಂಡಿದ್ದೀರಿ. ಸೋಲುಗಳು, ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀರಿ. ಆದರೆ ಚಿಂತಿಸುವ ಅಗತ್ಯವಿಲ್ಲ. ನಿಮ್ಮ ರಾಶಿಗೆ ಗುರು ಪಂಚಮಕ್ಕೆ ಬರುವುದು ಅತ್ಯಂತ ಶುಭ. ನಿಮ್ಮ ಕೆಲವೊಂದು ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಅಥವಾ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಇದೆ. ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಿರಿ. ಮಕ್ಕಳಾಗದವರಿಗೆ ಸಂತಾನ ಪ್ರಾಪ್ತಿ ಇದೆ. ಮೂರನೇ ಮನೆಯಲ್ಲಿ ರಾಹು ಇರುವುದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುವುದು, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಕಾಣುವಿರಿ. ಐದನೇ ಮನೆಯ ಗುರುವಿನಿಂದಾಗಿ ಆರ್ಥಿಕ ಲಾಭ, ಹಣಕಾಸಿನ ಅಭಿವೃದ್ಧಿಯಾಗುವುದು, ಪ್ರೀತಿ ಪ್ರೇಮ ವಿಷಯಗಳಲ್ಲಿ ವಿಜಯ ಸಿಗುವುದು. ಆದರೆ ಗುರುವು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ವಕ್ರಿಯಾಗುವುದರಿಂದ ಈ ಸಮಯದಲ್ಲಿ ನಿಮಗೆ ಶುಭ ಫಲಗಳು ಕಡಿಮೆಯಾಗುವುವು. ಕೆಲವೊಂದು ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆ ಇರುತ್ತದೆ. ಜಾಗ್ರತೆ ವಹಿಸಿ.